ಬಿಜೆಪಿ ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿದ ಪ್ರಕರಣ ಸಂಬಂಧಪಟ್ಟಂಗೆ hubballi ಮಹಾನಗರ ಪಾಲಿಕೆ ಸದಸ್ಯ suvarna kalakuntla ಸೇರಿದಂತೆ 9 ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಯಾರು ದೂರುದಾರ ಮರ್ಯಾದ ದಾಸ್ ಏನಿದ್ರೆ ಅವರ ನನ್ನ ಜೊತೆ ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ನಿನ್ನೆ ತಾವು ಕಂಪ್ಲೇಂಟ್ ಕೊಟ್ರಿ, ಯಾವುದಕ್ಕೆ ಕಂಪ್ಲೇಂಟ್ ಕೊಟ್ರಿ, ಯಾರ ಮೇಲೆ ಕೊಟ್ರಿ, ಏನಾಗಿದೆ ಈಗ?
ಸರ್, ನಮ್ಮ ಕೊಟ್ಟಿದ್ದು ನಾವು ಸರ, ನಮ್ಮ ಮನೆ ಕಡೆ ಬಂದು ಕಾರ್ಪೊರೇಟ್ರ್ ಬಂದು ಎಲ್ಲರೂ ಕರ್ಕೊಂಬಂದು ರಾಡ್, ಆಮ್ಯಾಗ ಚಾಕು, ಆಮ್ಯಾಗ ಕಟ್ಟಿಗೆಲಿಂತ ನಮ್ಗೆ ಹಲ್ಲೆ ಮಾಡಕ್ಕೆ ಬಂದಿದ್ರು ಸರ. ಇಬ್ಬರು ಹೆಣ್ಮಕ್ಳು ಇದ್ದರು ಸರ್. ಹೆಣ್ಮಕ್ಳ ಮ್ಯಾಗ ಗಂಡು ಮಗ ಬಂದ ಸರ. ನೀವು ಅದ್ರಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್. ಇದಕ್ಕೆ ಮುಂಚೆ ಅವತ್ತು ಜಗಳ ಆಗದಾಗ ಕೊಟ್ಟಾಗ ಪೊಲೀಸರು ತೊಗೊಂಡಿಲ್ಲ ರೀ. ಅದಕ್ಕಾಗಿ ನಮ್ಗೆ ಅವ್ರು ಮಾಡಿದ್ರು, ಅವ್ರು ಕಂಪ್ಲೇಂಟ್ ತೊಗೊಂಡು ನಮ್ಗೆ ಅರೆಸ್ಟ್ ಮಾಡಕ್ಕೆ ಬಂದಿದ್ದು ಸರ್. ನಾವು ಅವ್ರು ಅರೆಸ್ಟ್ ಮಾಡೋ ಮುಂದೆ ನಾವು ಒಂದೇ ಮಾತು ಕೇಳಿದ್ವಿ ಸರ್, ಅರೆಸ್ಟ್ ವಾರೆಂಟ್ ತೋರಿಸಿ ಅಂದ್ವಿ ಸರ್. ನಾವೆಲ್ಲೂ ಓಡೋಗಿಲ್ಲ ಸರ್, ನಾವಿಲ್ಲೇ ಕುಂತಿದ್ವಿ ಸರ್. ನಮ್ಮ ಸುಜಾತಲ್ಲಿ ಚೇರ್ ಮ್ಯಾಗ ಕೂತಿದ್ವಿ ಸರ್. ಒಂದು ಹೆಣ್ಮಕ್ಳು ಇಡಕ್ಕೆ 40 ಮಂದಿ ಬಂದಾರ ಸರ್. ಅವ್ರು ಎಲ್ಲಿಗೆ ಹೋಗಿಲ್ಲ ಸರ್. ನಾವು ಸೀದಾ ಗಾಡಿ ಹತ್ತೀವಿ, ನಮ್ಮ ಸುಜಾತ ಬರತ್ತಿದ್ರು. ಅವ್ರನ್ನ ಇಲ್ಲಿಂದ ಕೂದಲು ಹಿಡ್ಕೊಂಡು ಜಕ್ಕೊಂಡು ಹೋಗಿದ್ದರು. ಜಕ್ಕೊಂಡು ಹೋಗಿದ್ಮೇಲೆ ನಾವು ಸರ್ ಸರ್ ಬಿಡ್ರಿ ಸರ್ ಬಿಡ್ರಿ ಸರ್ ಅಂದ್ರೆ ಜೀಪ್ ಕಡೆ ಹಾಕಿ ಸರ್, ಕೆಳಗಡೆ ಡೋರ್ ಕಡೆ ಅವ್ರು ಸಿಕ್ಕಾಪಟ್ಟೆ ಹೊಡೆದಾರ ಸರ್, ಸಿಕ್ಕಾಪಟ್ಟೆ ಹೊಡೆದಾರ ಸರ್ ಪೊಲೀಸರು. ಆಮ್ಯಾಗ suvarna kalakuntla ಮ್ಯಾಗ ನಾವು ಕಂಪ್ಲೇಂಟ್ ತೊಗೋಬೇಕು ಸರ್. ನಾವು ಕೊಟ್ಟಿದ್ರು ಯಾವ ಕಂಪ್ಲೇಂಟ್ ತೊಗೊತಾ ಇಲ್ಲ ಸರ್.
ಈಗ ನೀವು ಕಂಪ್ಲೇಂಟ್ ಯಾವಾಗ ಕೊಟ್ಟಿದ್ರಿ? ಈ ಹಿಂದಿನೂ ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ, ಏನಂತ ಕೊಟ್ಟಿದ್ರಿ? 2ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ರಿ, ತಾವು ಏನಂತ ಕೊಟ್ಟಿದ್ರಿ?
ಅದೇ ಸರ್, ಸುಜಾತ ಅವ್ರು ಕಂಪ್ಲೇಂಟ್ ಬರೆದು ಕೊಟ್ಟಿವಿ ಸರ್. ಹಿಂಗೆ ಹಿಂಗೆ ನಮ್ಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ನಾವು ಹಿಂಗೆ ಕಂಪ್ಲೇಂಟ್ ತೊಗೋಬೇಕು, ಅವ್ರ ಮ್ಯಾಗ FIR ಮಾಡ್ಬೇಕಂತ ನಾವು ಕೊಟ್ಟಿವಿ ಸರ್. ಅವ್ರು ಪೊಲೀಸರು ಅಂದಾರೆ ಸಂಜೆ ಮುಂದೆ ಬರ್ರಿ 6 ಗಂಟೆಗೆ ಸರ್ ಬರ್ತಾನೆ, ಟೈಪಿಂಗ್ ಮಾಡೋರು ಯಾರಿಲ್ಲ ಅಂತಂದು ಸರ್. ಆಮ್ಯಾಗ ನಾವು ಅಂದಿವಿ ಸರ್, ಮತ್ತು ಸಂಜೆ ಮುಂದೆ ಕಾಲ್ ಮಾಡಿದ್ವಿ ಸರ್, ಬರ್ಬೇಕಂದ್ರೆ ಇಲ್ಲಮ್ಮ ಮುಂಜಾನೆ ಬರ್ರಿ ಅಂತಂದ್ರೆ ಮುಂಜಾನೆ ಬರೋಷ್ಟು ನಮ್ಗೆ ರಾತ್ರಿ ರಾತ್ರಿ ನಮ್ಗೆ ಮತ್ತೊಂದು ಕೇಸ್ ಮಾಡಿಬಿಟ್ಟಾರೆ ನಮ್ಮ ಮ್ಯಾಗ ಕಾರ್ಪೊರೇಟ್ರ್ ಕೂಡಿ. ನಾವು ವಿತಿನ್ ಪೊಲೀಸರು ಕರೆದ್ರು, ಪೊಲೀಸರು ನಮ್ಗೆ ಭಾಳ ಚೀಟಿಂಗ್ ಮಾಡಿ ಸರ್. ನಮ್ಮ ಲೇಡೀಸಿಗೆ ವಿತೌಟ್ ಕಾನ್ಸ್ಟೇಬಲ್, ಲೇಡಿ ಕಾನ್ಸ್ಟೇಬಲ್ ಇಲ್ಲಾರ್ದ ಲೇಡೀಸ್ಗೆ ಇಬ್ಬರು ಕರ್ಕೊಂಡು ಹೋಗಿ ಅವ್ರು ಅಲ್ಲಿಂದ ತಪ್ಪಿಸ್ಕೊಂಡ್ಬಂದು ಭಾಳ ಘಟನೆ ಆಗಿದೆ ಸರ್. ಇದೆಲ್ಲ ಇದಕ್ಕೆಲ್ಲ ಕಾರಣ ಕಾರ್ಪೊರೇಟರ್ ಸರ್, ಸುವರ್ಣ ಕಾರ್ಪೊರೇಟರ್.
ಯಾಕೆ ಕಾರ್ಪೊರೇಟ್ರು?
ಇವ್ರಲಿಂದ ನಮ್ಗೆ ಭಾಳ ಟಾರ್ಚರ್ ಆಗ್ತಾಯಿದೆ ಸರ್.
ಈಗ ಎದಕ್ಕೆ ಯಾಕೆ ನಿಮ್ಮ ಮೇಲೆ ಅವ್ರ ಮೇಲೆ ಏನು ಹಳೆ ವೈಷಮ್ಯ, ಏನು ಹಳೆ ವೈಷಮ್ಯ ಏನಾದರೂ ಇತ್ತಾ? ನಿಮ್ಮ ಕುಟುಂಬಕ್ಕೆ ಅವ್ರ ಕುಟುಂಬಕ್ಕೆ ಏನಾದರೂ ಇತ್ತಾ? ಏನಾದರೂ ಇತ್ತಾ?
ನಾವು ಮೊದಲು 10 ವರ್ಷ ಕಾಂಗ್ರೆಸ್ ಇದ್ವಿ ಸರ್. ಆಮ್ಯಾಗ ನಾವೇನು ಮಾಡಿದ್ದೀವಿ ಅಂದ್ರೆ ನಮ್ಮ ಅಕ್ಕ ಗಂಡಾಗ ಸ್ವಲ್ಪ ಜಗಳ ಆಗಿ ಸರ್. ಆ ಜಗಳ ಆಗಿದ ನಮ್ಮ ಅಕ್ಕ ಗಂಡನ 5 ವರ್ಷ ಮುಚ್ಚಿಟ್ಟಲ್ಲ ಕಾರ್ಪೊರೇಟರ್. ಅವ್ರು ಕೂಡ ಮಂದಿ ಕೂಡ ಸೇರಿ ಕಿಡ್ನಾಪ್ ಕೇಸ್ ಹಾಕಿ ನಮ್ಮ ಅಕ್ಕನ ಟಾರ್ಚರ್ ಮಾಡಿದ್ರು. ನಾವು ಅವಾಗಿಂದ ಬೈಜು ಬೇಡ ನಮ್ಗಂತ ಸರಿ ಸರ್. ಅವಾಗಿಂದ ಇವತ್ತು ತನಕ ನಮ್ಮ ಅಕ್ಕಗೆ ನಮ್ಮ ಟಾರ್ಗೆಟ್ ನಮ್ಮ ಅಕ್ಕನ ಮ್ಯಾಗ ಹಾಕಿದೆ, ಸುಜಾತ ಮ್ಯಾಗ ಟಾರ್ಗೆಟ್ ಆಗಿದೆ ಸರ್. ಈಗ ಒಂದು 2 ವರ್ಷ ಆಗಿದೆ
ಅಂದ್ರೆ ನಿಮ್ಮ ಅಕ್ಕನ ಗಂಡನ ಅವರು ಬೇರ್ಪಡೆ ಮಾಡಿದ್ರು, ಕಿಡ್ನಾಪ್ ಮಾಡಿದ್ರು.
ಮುಚ್ಚಿ ಬೇರ್ಪಡೆ ಮಾಡಿದ್ದಾರೆ.
ಯಾರು ಕಿಡ್ನಾಪ್ ಮಾಡಿದ್ರು?
ಸುವರ್ಣ ಮಾಡಿಸಿ ಮುಚ್ಚಿಟ್ಟಾರೆ ಸರ್. ಮುಚ್ಚಿಟ್ಟು ಕಿಡ್ನಾಪ್ ಕೇಸ್ ನಮ್ಮ ಅಕ್ಕನ ಮ್ಯಾಗ ಹಾಕಿದ್ದಾರೆ. ಅವ್ರು ನಮ್ಮ ಅಕ್ಕ ಕಸ್ಟಡಿನೂ ಹೋಗಿ ಬಂದು 3 ತಿಂಗಳ 4 ತಿಂಗಳ ಕಸ್ಟಡಿಗೆ ಹೋಗಿ ಬಂದು ಇಲ್ಲಿ ಮಟ್ಟ ಕೋರ್ಟ್ ಪ್ರೂಫ್ ತೋರಿಸ್ತಾ ಇಲ್ಲ ಅವರು. ಪೊಲೀಸರು ಅದಕ್ಕೆಲ್ಲ ಸಹಾರ ಕೊಟ್ಟಿದ್ದು ಮತ್ತು ಕಾರ್ಪೊರೇಟ್ ಎಲ್ಲ ಮಾಡಿದ್ದು ಸರ್. ನಾವು BJPಗೆ ಬಂದ ಮೇಲಿಂತ ನನಗೆ 2 ವರ್ಷ ಆಗಿದೆ BJPಗೆ ಬಂದು. ಇವಾಗ ನಾನು 2 ವರ್ಷದಾಗ 5 ಕೇಸನ್ನ 6 ಕೇಸ್ ನನಗೆ ಹಾಕಿದ್ದಾರೆ. ಇಷ್ಟು ವರ್ಷ ಯಾವ ಕೇಸ್ ಇಲ್ಲ, ಯಾವ ಜಗಳಕ್ಕೆ ಹೋಗಲ್ಲ ಸರ್. ವಿತ್ ನನ್ನ ಗಾಂಜಾನೂ ಕೂಡ ಆಗಿಲ್ಲ. ಬೇಕಾ ಚೆಕ್ ಮಾಡಿಸಿ ಯಾರು ಯಾರು ಬಂದ್ರು ನಮ್ಮ ಮ್ಯಾಗ ಸುಳ್ಳು ಕೇಸ್ 5 ಕೇಸ್ ಸರ್.
ನಾನು ನಿಮ್ಮ ಮೇಲೆ ಸುಳ್ಳು ಕೇಸ್ ಮಾಡ್ಸೋರು.
ಗಾಂಜಾ ಕೇಸ್ ಒಂದು ಹಾಕ್ಯಾರ. ಆಮ್ಯಾಗ ನಮ್ಮ ಮಕ್ಕಳ ಗಾಂಜಾನ ಅಂತ ಹಾಕ್ಯಾರ. ನಾನು ಬಡೆ ಸೊಪ್ಪ ತಿನ್ನಲ್ಲ, ಮೊದಲಿನ ಮಾತು ಬಡೆ ಸೊಪ್ಪ ತಿನ್ನಲ್ಲ. ನಾನು ಗಾಂಜಾ ಕೇಸ್ ನನ್ನ ಮಗ ಗಾಂಜಾ ಅಂತ ಹಾಕ್ಯಾರ ಸರ್. ಇದಕ್ಕೆಲ್ಲ ಇವಾಗಲೂ ಹಾಕಿದ್ದಾರೆ ಸರ್.
ಯಾವಾಗ ಹಾಕಿದ್ರು ಗಾಂಜಾ ಕೇಸ್?
ಲಾಸ್ಟ್ ಟೈಮ್ ಒಂದು ವೀಡಿಯೋನೂ ಹಾಕಿದ್ದಾರೆ ಪಬ್ಲಿಕ್ ನ್ಯಾಷನಲ್ಲಿ. ನಾನು ನಮ್ಮ ಅಕ್ಕನ ಹೆಸರು ಹಾಕಿ, ನಮ್ಮ ಅಕ್ಕ ಮಗಂದು ನಂದು ನಮ್ಮ 3 ಮಂದಿ ಫ್ಯಾಮ್ಲಿ ಮೀಡಿಯಾದಾಗ ಹಾಕ್ಸ್ಯಾರ ರೀ.
ಮೀಡಿಯಾದೊಳಗೆ ಹಾಕ್ಸರ್.
ಇವರು ಗಾಂಜಾ ಗಿರಾಕಿ ಅಂತ ಹಾಕಿಸಿ ಸರ್. ಆಮ್ಯಾಗ ಪೊಲೀಸರು ಅಶೋಕ್ನಗರ್ ಪೊಲೀಸರು ಕರೆದಿದ್ರು ಸರ್. ನಮಗೆ ನನಗೇನಂತ ಅಂದಿಲ್ಲ, ನಮ್ಮ ಹುಡುಗರಿಗೆಲ್ಲ ಹಿಡ್ಕೊಂಡಿದ್ದು ಸರ್. ಅವ್ರಿಗೆ ಹಿಡ್ಕೊಂಡು ಎಲ್ಲ ಕೇಳಿ ಸರ್, ಕೇಳಿ ಹಿಂಗೆ ಹಿಂಗೆಲ್ಲ ಅಂತ ಮಾತಾಡಿ ಸರ್. ಚೆಕ್ ಮಾಡಿದ್ರು, ಚೆಕ್ ಮಾಡಿ ಬಿಟ್ಟಿದ್ದಾರೆ ಸರ್. ನಮ್ಗೆ ಬಿಟ್ಟಿದ್ದಾರೆ ಸರ್, ಚೆಕ್ ಮಾಡಿ ಬಿಟ್ಟಿದ್ದಾರೆ ನಮ್ಗೆ.
ನಿನ್ನೆಲ್ಲ ಹೋರಾಟ ಮಾಡಿದ ಮೇಲೆ ಪ್ರಕರಣ ಆಯಿತು, ಯಾವ್ದ್ರ ಸಹಿ ಸಂಪರ್ಕ ಏನು ಹೇಳ್ತೀರಿ?
ಹಾಂ ಸರ್. ಸರ್, ನಿನ್ನೆ ನಾವು ನಮ್ಗೆ ಇಷ್ಟು ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾವು MLA ಕಡೆ ಹೋಗಿದ್ದೀವಿ ಸರ್. ನಮ್ಮ MLA ಕಡೆ ಹೋಗಿದ್ದೀವಿ. MLA ಬಂದು ಒಂದು ಮೀಟಿಂಗ್ ಹಚ್ಚಿದ್ದ. ಆಯ್ತು ಅಮ್ಮ ನೋಡೋಣ ತಗೋ, ನೀವು ಜಗಳ ಮಾಡ್ಕೋಕೆ ಹೋಗ್ಬೇಡ್ರಿ, ಎದಕ್ಕೆ ಹೋಗ್ಬೇಡ್ರಿ, ನೀವು ಅವ್ರನ್ನ ಕರೆಸಿ ಮಾತಾಡೋಣ ಅಂತ ನಾವು ಎಲ್ಲ ಮಾತಾಡಿ ಸರ್ ಮಾತಾಡಿದ್ರು. ಆಮ್ಯಾಗ ಇವ್ರೇನೋ ಟಾರ್ಚರ್ ಮಾಡ್ತಾಯಿದ್ದಾರೆ ನಮ್ಗೆ. ನೀವು ಪ್ರತಿದಿನ ನಮ್ಗೆ ಟಾರ್ಚರ್ ಮಾಡ್ತಾಯಿದ್ದಾರೆ ಸರ್.
ಈ ಹೋರಾಟ ಮಾಡಿದ ಮೇಲೆ ಇದು ಕಂಪ್ಲೇಂಟ್ ಆಯಿತು.
ಹಾಂ, ಕಂಪ್ಲೇಂಟ್ ತೊಗೊಂಡಾರೆ ಸರ್, ಇಲ್ಲಿ ಮಟ್ಟ ತೊಗೊಂಡಿದ್ದಿಲ್ಲ ಸರ್. ವಿತ್ ನಿಮ್ಮ ಕಡೆ ಇನ್ನೂ ಪ್ರೂಫ್ ಅದಾವೆ, ನನ್ನ ಕಡೆ ತೋರಿಸ್ತೀನಿ ಸರ್.
ಕೆಳಗಡೆ ಕೆಳಗಡೆ
ಇದಕ್ಕಿಂತ ಮುಂಚೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಅದಾವು, ಅವ್ರು ಯಾವುದಕ್ಕೆ ತೊಗೊಂಡಿಲ್ಲ, ಯಾವುದು FIR ನಮ್ಮ ಕೈ ಕೊಟ್ಟಿಲ್ಲ ಸರ್. ಕೊಡ್ತೀನಿ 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 ಅಂತ ಇದ್ದಾರೆ. ಇವಾಗ ನಾನು ಮಾರ್ಚಲ್ಲೂ ಒಂದು ಕಂಪ್ಲೇಂಟ್ ಮಾಡಿದೆ ಸುವರ್ಣ ಕಾರ್ಪೊರೇಟ್ರ್ ಮ್ಯಾಗ, 7 ಮಂದಿ ಮ್ಯಾಗ ಕಂಪ್ಲೇಂಟ್ ಮಾಡಿದೆ. ಅದು ಒಂದು ನಾಯಿ ಸಂಬಂಧ ಸರ್.
ಎದ್ರ ಸಂಬಂಧ
ನಾಯಿ ಕಡೆಗೆ ಬಂದಿತ್ತಂದು ಕಲ್ಲು ಹಾಕಿದ್ದಕ್ಕೆ ಮನೆ ಬಿದ್ದ ಮುಂದೆ ಬಿದ್ದೈತಂದು ಬಂದು ಜಗಳ ಮಾಡಿ ಸರ್. ಆವಾಗ ನಮ್ಮ ಸುಜಾತಾಗ ಭಾಳ ಹೊಡೆದಾರೆ ಸರ್ ಕಾರ್ಪೊರೇಟರ್, ಅವ್ರ ತಮ್ಮವರೆಲ್ಲ ಬಂದಿದ್ರು. ಅದಕ್ಕೆ ಮಾಡಿ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಅದು FIR ಆಗೈತಿ, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಸರ್.
ಏನಾಗ್ಬೇಕೀಗ?
ಈಗ ನಮ್ಮ Sujata arrest ಆಗಿದ್ಲು ಸರ್, ಆಕೆ ಏನು ಅದಕ್ಕೆ ಅವ್ರು ಅಡ್ಜಸ್ಟ್ ಮಾಡ್ಬೇಕು ಸರ್.
Okay, thank
ನೋಡಿ ಸರ್, ಇವೆಲ್ಲ ಕೇಶಾಪುರಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ನೋಡಿರಿ.
okay thank you sir. ಈ.